ಫ್ರೆಂಡ್ ಇಲ್ಲಿಗೆ ಬಂದು ಅಮ್ಮನ ಹತ್ರ ಕೇಳಿ ಹೋದ್ಮೇಲೆ ಒಂಬತ್ತು ದಿವಸದಲ್ಲಿ ಅದಕ್ಕೆ ಪರಿಹಾರ ಕೊಟ್ಲು.
ಹಾಂ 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 ಹಾಂ
ಅದು ನಾನು ಹೇಳೋಕ್ಕೆ ಆಗಲ್ಲ ಯಾವ ಥರ ಪರಿಹಾರ ಅಂತಂದರೆ ಅದೊಂಥರ ಮಿರಾಕಲ್ಲು.
ಹೌದಾ? ಹಾಂ ಹಾಂ ಅಷ್ಟು ಪಾವಾಡ ಅಮ್ಮನವ್ರದ್ದು.
ಐದಾರು ಐದಾರು ತಿಂಗಳು ನಾನು ಮನೆ ಬಿಡ್ಬೇಕು.
ಹೇ ಗೈಸ್, ಎಲ್ಲರೂ ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಹೇಳ್ಕೊಳ್ತೀನಿ. ಸಿದ್ದು ಟಾಕ್ಸಲ್ಲಿ ನಿಮ್ಮೆಲ್ರಿಗೂ ಸ್ವಾಗತ. ಗೈಸ್, ನಾನಿವತ್ತು ಒಂದು ವಿಶೇಷವಾದ ದೇವಸ್ಥಾನಕ್ಕೆ ಬಂದಿದ್ದೀನಿ, Bhadrakali ದೇವಸ್ಥಾನ, ಕಲಪನಹಳ್ಳಿ. ಗೈಸ್, ಅಮ್ಮನವರ ಪಾವಾಡದ ಬಗ್ಗೆ ನಾನೇನು ಹೇಳಲಿ, ಮಹಾಪಾವಾಡ ಅಂತ ಹೇಳ್ಬೋದು. ಬಂದ ಭಕ್ತಾದಿಗಳ ಕಷ್ಟಗಳೆಲ್ಲ ನಿವಾರಣೆ ಮಾಡುವಂತಹ ತಾಯಿ. ಏನೇ ಕಷ್ಟಗಳು, ಏನೇ ಸಮಸ್ಯೆಗಳು ನಮ್ಮ ಜೀವನದಲ್ಲಿದ್ದರೆ ಮೂರು ವಾರದಲ್ಲಿ ಕನ್ಫರ್ಮ್ ಆಗಿ ನೂರು ಪರ್ಸೆಂಟು ಅಮ್ಮನವರು ನಿಮಗೆ ಎಲ್ಲ ಕಷ್ಟಗಳು ನಿವಾರಣೆ ಮಾಡ್ತಾರೆ ಅಂತ ಕೇಳ್ಪಟ್ಟಿದ್ದೀನಿ. ನಾನು ಮೊದಲು ವಿಡಿಯೋ ಹಾಕಿದ್ದೀನಿ ಗೈಸ್. ಈ ವಿಡಿಯೋನಾದರೂ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋನಂತೂ ತಪ್ಪದೇ ಕೊನೆ ತನಕ ನೋಡಿ, ಯಾಕಂದರೆ ಅವಾಗೇ ನಿಮ್ಗೆ ಲಾಭ ಆಗೋದು, ನಿಮ್ಮ ಜೀವನ ಚೇಂಜ್ ಆಗುವಂಥ ಮಾತುಗಳು ಇದ್ದಾವೆ. ಇಲ್ಲಿ ಬಂದ ಭಕ್ತಾದಿಗಳ ಹತ್ರ ಎಲ್ಲ ನಾನು ಕೇಳಿದ್ದೀನಿ, ನಿಮ್ಮ ಜೀವನದಲ್ಲಿ ಏನು ಬದಲಾವಣೆ ಆಗಿದೆ ಎಲ್ಲವನ್ನೂ ಸಹ ನಾನು ನೋಡಿಸ್ತಾ ಹೋಗ್ತೀನಿ. ನಾಗರಾಜ್ ಶಾಸ್ತ್ರಿಯವರು ಒಂದು ಸಂಪೂರ್ಣವಾದ ಮಾಹಿತಿ ಕೊಟ್ಟಿದ್ದಾರೆ. ಹೋಮ ಮಾಡಿದ್ರೆ ಏನಾಗುತ್ತೆ, ಎಷ್ಟು ವಾರಗಳು ಬರಬೇಕು, ಏನು ಮಾಡಿದರೆ ಏನಂತ ಎಲ್ಲವನ್ನು ಸಹ ಸಂಪೂರ್ಣವಾಗಿ ಡೀಟೇಲ್ ಕೊಟ್ಟಿದ್ದಾರೆ ಗೈಸ್. ಈ ವಿಡಿಯೋ ಅಂತೂ ಮಿಸ್ ಮಾಡಬೇಡಿ, ಮಿಸ್ ಮಾಡಬೇಡಿ, ಕೊನೆ ತನಕ ನೋಡಿ, ಅವಾಗೇ ನಿಮಗೆಲ್ಲ ಅರ್ಥ ಆಗೋದು ಯಾವ ಹೋಮ ಮಾಡಿದ್ರೆ ಏನಾಗುತ್ತೆ ಎಲ್ಲವನ್ನೂ ಸಹ ನಾಗರಾಜ್ ಶಾಸ್ತ್ರಿ ಹೇಳಿದ್ದಾರೆ. ಇಲ್ಲಿಂದ ಇಲ್ಲಿ ಬಂದ ಭಕ್ತಾದಿಗಳ ಹತ್ರ ಕೂಡ ನಾನು ಮಾತಾಡಿದ್ದೀನಿ, ಅವರ ಜೀವನದಲ್ಲಿ ಏನು ಬದಲಾವಣೆ ಆಗಿದೆ, ಅವರ ನಿಮ್ಮ ಜೀವನದಲ್ಲಿ ಸಹ ಬದಲಾವಣೆ ಆಂಗ್ ಹಂಡ್ರೆಡ್ ಆ್ಯಂಡ್ ಒನ್ ಪರ್ಸೆಂಟ್ ಆಗೇ ಆಗುತ್ತೆ. ವಿಡಿಯೋ ಮಿಸ್ ಮಾಡಬೇಡಿ. ನಮಸ್ಕಾರ ಮ್ಯಾಮ್, ಎಲ್ಲಿಂದ ಬಂದಿದ್ದೀರಾ?
ನಮಸ್ತೆ ಸರ್, ನಾವು ಬ್ಯಾಂಗ್ಳೂರ್ ಎಚ್ ಎಸ್ ಆರ್ ಲೇಔಟಿಗೆ ಬಂದಿದ್ದೀವಿ
ಹೌದಾ ಮ್ಯಾಮ್, ಎಷ್ಟು ವಾರಗಳಿಂದ ಬರ್ತಾ ಇದ್ದೀರಾ?
ಸರ್. ನಾನು ಆಲ್ಮೋಸ್ಟು ನೈನ್ ಮಂತ್ಸಿಂದ ಬರ್ತಾಯಿದ್ದೀನಿ.
ನೈನ್ ಮಂತ್ಸಿಂದ ಬರ್ತಾ ಇದ್ದೀರಾ. ಮ್ಯಾಮ್, ಏನು ಸಮಸ್ಯೆ ಇತ್ತು?
ಹಣಕಾಸಿನ ಸಮಸ್ಯೆ ಇತ್ತು, ಮನೆ ಸಮಸ್ಯೆ ಇತ್ತು, ಯಾರಿಗೂ ಮಧ್ಯ ನಿಂತು ದುಡ್ಡು ಇಸ್ಕೊಟ್ಟಿದ್ದಕ್ಕೆ ತುಂಬ ತಾಪತ್ರೆಯಲ್ಲಿ ಸಿಕ್ಕಾಕೊಂಡಿದ್ದೆ.
ಹಾಂ ಹಾಂ ಹಾಂ
ಹೀಗೆ ಯೂಟ್ಯೂಬಲ್ಲಿ ನೋಡಿ ನಾನು ನನ್ನ ಫ್ರೆಂಡ್ ಇಲ್ಲಿಗೆ ಬಂದು ಅಮ್ಮನ ಹತ್ರ ಕೇಳಿ ಹೋದ್ಮೇಲೆ ಒಂಬತ್ತು ದಿವಸದಲ್ಲಿ ಅದಕ್ಕೆ ಪರಿಹಾರ ಕೊಟ್ಲು.
ಹಾಂ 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 ಹೌದಾ?
ಅದು ನಾನು ಹೇಳೋಕ್ಕೆ ಆಗಲ್ಲ ಯಾವ ಥರ ಪರಿಹಾರ ಅಂತಂದರೆ ಅದೊಂಥರ ಮಿರಾಕಲ್ಲು.
ಹಾಂ ಹಾಂ ಅಷ್ಟು ಪಾವಾಡ ಅಮ್ಮನವ್ರದ್ದು.
ಐದಾರು ಐದಾರು ತಿಂಗಳು ನಾನು ಮನೆ ಬಿಡಬೇಕಾದಂಥ ಪರಿಸ್ಥಿತಿ, ಜಾಯಿಂಟ್ ಫ್ಯಾಮಿಲಿ, ಅತ್ತೆ ಮಾವ ಎರಡು ಮಕ್ಕಳು ಗಂಡ ಮೈದ ಎಲ್ಲ ಇದ್ರೂ.
ಹ್ಞೂ ಹ್ಞೂ ಓಕೆ ಓಕೆ ಹ್ಞೂ ಹ್ಞೂ
ಬಟ್ ಇಲ್ಲಿಗೆ ಬಂದು ಐನವ್ರ ಹತ್ರ ಕೇಳಿದ ಮೇಲೆ ಒಂಬತ್ತೇ ದಿವಸದಲ್ಲಿ ನೀನು ಮನೆಗೆ ಹೋಗ್ತೀಯಮ್ಮ ಅಂತ ಹೇಳಿದ್ರು.
ಹ್ಞೂ ಹ್ಞೂ
ಅಮ್ಮ ಹಾಗೇ ಕಳಿಸ್ಕೊಟ್ಲು.
ಹ್ಞೂ ಹ್ಞೂ ಓಕೆ.
ಸಮುದ್ರದಲ್ಲಿ ಮುಳುಗೋಗಿದ್ದವಳನ್ನ ದಡದಲ್ಲಿ ತೊಗೊಂಬಂದು ನಿಲ್ಲಿಸಿದ.
ಹೌದಾ? ಇಲ್ಲಿ ಬಂದು ಬರ್ ಹೌದಾ?
ತೌಸಂಡ್ ಪರ್ಸೆಂಟ್ ಆಗತ್ತೆ. ನಂಬಿಕೆಯಿಂದ ಬರಬೇಕು, ಶ್ರದ್ಧೆಯಿಂದ ಬರಬೇಕು, ಭಕ್ತಿಯಿಂದ ಕೇಳ್ಕೋಬೇಕು.
ಹ್ಞೂ ಹ್ಞೂ ಓಕೆ.
ಅಮ್ಮನ ಹತ್ರ ಮನೇಲೇ ಕೂತು ಒಂದು ತೊಟ್ಟು ಕಣ್ಣೀರು ಹಾಕಿದ್ರು ಸಾಕು, ನಾನು ಇದ್ದೀನಿ ಅಂತ ಅವಳು ಧೈರ್ಯ ಕೊಡ್ತಾಳೆ.
ಹೌದಾ?
ಅಷ್ಟು ಮಾತ್ರ ಹೇಳಿ.
ಇಲ್ಲಿ ಬರೋ ಭಕ್ತಾದಿಗಳಿಗೆ ಏನು ಹೇಳ್ತೀರಾ?
ಆ್ಯಂಡ್ ಖಂಡಿತ ಬನ್ನಿ, ನಿಮ್ಮ ಸಮಸ್ಯೆಗೆ ಸಾವಿರ ಒಂದು ಪರ್ಸೆಂಟ್ ಗ್ಯಾರಂಟಿ ಪರಿಹಾರ ಸಿಗುತ್ತೆ.
ಹೌದಾ? ಅಷ್ಟು ನಂಬಿಕೆ ಇದೆ ಅಮ್ಮನ ಮೇಲೆ ನಿಮಗೆ?
ಎಷ್ಟು ಎಷ್ಟು ನಂಬಿಕೆ. ಇವತ್ತು ನಾನು ಇದ್ದೀನಿ ಅಂದರೆ ಆ ತಾಯಿ ಕಾರಣ.
ಹಾಂ ಹಾಂ ಹೌದಾ?
ಉಸಿರಿರೋ ತನಕ ನಾನು ಅವು ನಾನು ಬದುಕಿರ್ತೀನಿ ಅಂದರೆ ಅದಕ್ಕೆ ಅವಳ ಕಾರಣ.
ಹೌದಾ?
ನಾನಿರೋ ತನಕ ಅವಳು ಸೇವೆ ಮಾಡ್ತೀನಿ ಅಂದ್ಕೊಂಡು ಖಂಡಿತ ಭಕ್ತಾದಿಗಳೋದೊಂದೇ, ನಿಮ್ಮ ಏನೇ ಸಮಸ್ಯೆ ಇರಲಿ ಅಮ್ಮನ ನಂಬಿ ಬನ್ನಿ. ಎಲ್ಲ ಕಡೆ ಹೋಗಿದ್ದೀನಿ, ಆದರೆ ಇಷ್ಟು ಒಂದು ಸಮಾಧಾನ, ಇಷ್ಟು ಒಂದು ಧೈರ್ಯ, ಇಷ್ಟು ಒಂದು ಸಮಸ್ಯೆಗೆ ಪರಿಹಾರ ಹೇಳ್ತೀನಲ್ಲ, ಇಲ್ಲಿರೋಂಥ ಅಪ್ಪಾಜಿ ಗುರೂಜಿಗಳು ಅವತ್ತವ್ರು ಹೇಳಿದ್ದು ಒಂದು ಮಾತಿಂದ ಇವತ್ತು ನಾನು ಬದುಕಿದ್ದೀನಿ, ಮತ್ತೆ ನನ್ನ ಮನೆಗೆ ನಾನು ಹೋಗಿದ್ದೀನಿ, ಗಂಡ ಮಕ್ಳ ಜೊತೆ ಚೆನ್ನಾಗಿದ್ದೀನಿ. ಇವತ್ತಿಗೂ ಹೇಳ್ತೀನಲ್ಲ, ಪ್ರತಿಯೊಂದನ್ನು ಪರಿಹಾರ ಅವಳು ಮಾಡೇ ಮಾಡ್ತಾಳೆ, ಖಂಡಿತ ಒಳ್ಳೇದಾಗುತ್ತೆ.
ಹ್ಞೂ ಹ್ಞೂ Thank you ma'am, ಧನ್ಯವಾದಗಳು ನಿಮಗೆ.
Thank you thank you thank you.
ದೇವರೆಲ್ಲ ಒಳ್ಳೇದು ಮಾಡಲಿ. ಅಮ್ಮನ ಸನ್ನಿಧಾನದಲ್ಲಿ ಪ್ರತಿನಿತ್ಯ ಪೂಜೆ ಆಗುತ್ತೆ ಗೈಸ್. ಅಮಾವಾಸ್ಯೆ ಹುಣ್ಣಿಮೆಗಂತೂ ಜನಸಾಗರವೇ ಹರಿದು ಬರುತ್ತೆ. ಯಾಕಂದರೆ ನಮಗೆಲ್ಲ ಕಷ್ಟ ಇರುತ್ತೆ ನಮ್ಮ ಜೀವನದಲ್ಲಿ, ಆ ಕಷ್ಟ ಪರಿಹಾರ ಆಗಲಿ, ಅಮ್ಮನವ್ರ ಹತ್ರ ಹೋಗಿ ಹರಕೆ ಕಟ್ಕೊಳ್ಳೋಣ ಅನ್ನೋ ಜನಗಳು ಎಷ್ಟೋ ಇರ್ತಾರೆ. ಬಿಸ್ನೆಸ್ ಆಗಲಿ ಇರಲಿ, ಕೋರ್ಟ್ ಕೇಸ್ ಆಗಿರಲಿ, ಪ್ರತಿಯೊಂದು ಸಮಸ್ಯೆಗೆ ಇಲ್ಲಿ ಅಮ್ಮನವರು ಪರಿಹಾರ ಕೊಡ್ತಾರೆ ಮೂರು ವಾರದಲ್ಲಿ ಗೈಸ್. ನೂರಕ್ಕೆ ನೂರು ಪರ್ಸೆಂಟ್ ಗ್ಯಾರಂಟಿ. ಅಮ್ಮನ ಆಶೀರ್ವಾದ ಪಡೆದರೆ ನಮ್ಮ ಜೀವನವೇ ಚೇಂಜ್ ಆಗುತ್ತೆ. ಇನ್ನು ಮುಂದಕ್ಕೆ ವಿಡಿಯೋದಲ್ಲಿ ಏನೇನಿದೆ ಎಲ್ಲವನ್ನು ನಾನು ತೋರಿಸ್ತಾ ಹೋಗ್ತೀನಿ. ಒಂದು ಕಂಪ್ಲೀಟಾಗಿ ನಿಮಗೆ ಒಂದು ಮಾಹಿತಿ ಕೊಡ್ತೀನಿ. ವಿಡಿಯೋನ ಮಿಸ್ ಮಾಡಬೇಡಿ. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಶೇರ್ ಮಾಡೋದು ಯಾಕಪ್ಪ ಹೇಳ್ತೀನಿ ಅಂದರೆ, ಒಂದು ನಾಲ್ಕು ಜನಕ್ಕೆ ಗೊತ್ತಾಗಲಿ ದೇವಸ್ಥಾನ ಇಲ್ಲಿದೆ, ಅಮ್ಮನವರ ಪವಾಡ ನಡೆಯುತ್ತೆ. ಇವಾಗ ನಾಗರಾಜ್ ಶಾಸ್ತ್ರಿಗಳು ಸಂಪೂರ್ಣವಾಗಿ ಒಂದು ಮಾಹಿತಿ ಕೊಡ್ತಾರೆ, ಕೇಳೋಣ ಬನ್ನಿ.
ನಮಸ್ತಸ್ಮೈ ನಮಸ್ತಸ್ಮೈ ನಮೋ ನಮಃ. ಸರಸ್ವತಿ ನಮಸ್ತುಭ್ಯಂ ವರದೇ ಕಾಮರೂಪಿಣಿ ಪೂಜಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ. ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ನಾಗರಾಜ್ ಶಾಸ್ತ್ರಿ ಅಂತ, ದೇವಸ್ಥಾನದ ಪ್ರಧಾನ ಅರ್ಚಕರು ಮತ್ತೆ ಸಂಸ್ಥಾಪಕರು. ಶ್ರೀ ಕ್ಷೇತ್ರ ಕಾಳಪ್ಪನಹಳ್ಳಿಯಲ್ಲಿ ಗ್ರಾಮದಲ್ಲಿ ನೆಲೆಸಿರುವಂಥ bhadrakali ಮತ್ತು ಮುಕ್ಕಂಡೇಶ್ವರ ಸಮೇತವಾಗಿ ಮಹಾಪ್ರತ್ಯಂಗಿರಿ ಶಕ್ತಿಪೀಠದ ವಿಶೇಷತೆ, ಈ ಕ್ಷೇತ್ರದಲ್ಲಿ ಪ್ರತಿ ಹುಣ್ಣಿಮೆಗೆ, ಪ್ರತಿ ಅಮಾವಾಸ್ಯೆಗೆ ವಿಶೇಷವಾದ ಒಂದು ಪೂಜಾ ಕಾರ್ಯಕ್ರಮಗಳನ್ನ ಏರ್ಪಡಿಸಿದೆ ಈ ಕ್ಷೇತ್ರದಲ್ಲಿ. ಏನಪ್ಪ ಈ ಹೋಮಕ್ಕೆ ಕೂತ್ಕೊಂಡಾಗ ನಮಗೆ ಪರಿಹಾರ ಏನಿದೆ, ತಾಯಿಯಿಂದ ನಮಗೆ ಅನುಗ್ರಹ ಆಗುವಂಥದ್ದು ಏನು ಅಥವಾ ವಿಶೇಷತೆ ಏನು ಅಂತಂದಾಗ ಅದನ್ನು ತಿಳಿಸ್ಕೊಳ್ಳಬೇಕಾಗುತ್ತೆ. ಯಾಕಂತಂದ್ರೆ ಹೋಮ ಕೂತ್ಕೊಂಡವ್ರಿಗೆ ನಾವೇನು ಕೂತ್ಕೊಂತಾ ಇದೀವಿ, ಅದರಿಂದ ಏನು ನಮ್ಗೆ ಒಳ್ಳೇದಾಗುತ್ತೆ ಅನ್ನೋದು ಕೆಲವರು ಗೊತ್ತಾಗಲ್ಲ. ತುಂಬಾ ಸಮಸ್ಯೆ ಇದ್ದಾಗ ಒಂದು ಕ್ಷೇತ್ರದಲ್ಲಿ ಹೋಮ ಮಾಡಿದಾಗ ಆ ಸುಮಾರು ಪರಿಹಾರ ಆಗುವಂಥದ್ದು ವಿಶೇಷ. ಯಾಕಂತಂದ್ರೆ ನಾವು ಸಾಮಾನ್ಯವಾಗಿ ಮನೆಯಲ್ಲಿ ಹೋಮ ಮಾಡಬೇಕಾದ್ರೆ ಸುಮಾರು ಸಾವಿರಾರು ಖರ್ಚುಗಳಾಗುವಂಥದ್ದು ವಿಶೇಷವಾಗಿರುತ್ತೆ. ಆ ಕ್ಷೇತ್ರದಲ್ಲಿ ಹೋಗಿ ಕೂತ್ ನಾವು ಹೋಮ ಮಾಡಿಸಿದಾಗ ಕಡಿಮೆ ಖರ್ಚಲ್ಲಿ ಹೋಮ ಆಗುವಂಥದ್ದು ವಿಶೇಷವಾಗಿರುತ್ತೆ. ಆ ಹೋಮದಲ್ಲಿ ಏನು ನಾವು ಭಾಗವಹಿಸಬೇಕು, ಯಾಕೆ ನಾವು ಭಾಗವಹಿಸಬೇಕು, ಅದರಿಂದ ನಮಗೇನು ಫಲಗಳು, ಅದರಿಂದ ಆಗುವಂಥ ಲಾಭಗಳೇನು ಅಂತಂದಾಗ, ಈ ಕ್ಷೇತ್ರದಲ್ಲಿ ಪ್ರತಿ ಹುಣ್ಣಿಮೆಗೆ, ಪ್ರತಿ ಪೌರ್ಣಮಿಗೆ ವಿಶೇಷವಾಗಿ ಮಹಾಬಗುಳಾಂಬಿಕೆ ಹೋಮ ಅಂತ ಪ್ರಾರಂಭ ಆಗಿದೆ. ಬಗುಳಾಂಬಿಕೆ ಅಂತಂದಾಗ ಪಾರ್ವತಿಯ ಇನ್ನೊಂದು ರೂಪವೇ ಬಗುಳಾಂಬಿಕೆ ದೇವಿ. ಶತ್ರುಗಳನ್ನ ನಾಲಿಗೆಯನ್ನು ಬಡಿದು ತನ್ನ ಗದೆಯಿಂದ ಬಡಿಯುವಂತವಳೇ ಬಗುಳಾಂಬಿಕೆ. ರಾಕ್ಷಸ ಸಂಹಾರಕ್ಕಾಗಿ, ಲೋಕ ಕಲ್ಯಾಣಕ್ಕಾಗಿ, ಪ್ರಪಂಚನ ಉಳಿತು ಕಾಣುವುದಕ್ಕಾಗಿ ಆ ಬಗುಳಾಂಬಿಕೆ ಇನ್ನೊಂದು ರೂಪ ತಾಳಿ ಬಂದವಂತವಳೇ ಪಾರ್ವತ ದೇವಿ.
ಆ ಬಗುಳಾಂಬಿ ದೇವಿಗೆ ನಾವು ಯಾಕೆ ಹೋಮ ಕೂತ್ಕೊಬೇಕು, ಅದರಿಂದ ನಮಗೆ ಫಲಗಳೇನು, ನಮ್ಗೆ ಆಗುವಂತ ಕೆಲಸಗಳೇನಂತಂದಾಗ, ಆ ಬಗುಳಾಂಬಿಕೆ ಅಂತಂದಾಗ ನಮ್ಮ ಬಗ್ಗೆ ಯಾರಾದರೂ ಅಪಕೀರ್ತಿ ಅಂದ್ರೆ ನಮ್ಮ ಬಗ್ಗೆ ಸುಮ್ ಸುಮ್ಮನಾಗ ಅಪಕೀರ್ತಿಯನ್ನು ಹೇಳುವಂಥದ್ದು, ಮತ್ತೆ ನಮ್ಮ ಬಗ್ಗೆ ಕೆಟ್ಟದ ಮಾತಾಡುವಂಥದ್ದು, ನಮ್ಮ ಬಗ್ಗೆ ಇಲ್ಲದ ಸಲ್ಲದ ಹೇಳುವಂಥದ್ದು, ಮತ್ತೆ ನಮ್ಮ ಮೇಲೆ ನಮ್ಮ ಮೇಲೆ ಅಲ್ಲ ಸಲ್ಲದನ್ನು ಹೇಳಿ ಸುಮ್ ಸುಮ್ಮನೆ ಏನೋ ಒಂದು ಮಾಡ್ತಾ ಇರೋದು ಅಂತ ಶತ್ರುಗಳಿಗೆ ನಾಲಿಗೆಯನ್ನು ಬಡಿದು ಪಾಠ ಕಲಿಸುವಂಥವಳೇ ಈ ಬಗುಳಾಂಬಿಕೆ. ಮತ್ತು ತುಂಬಾ ವರ್ಷಗಳಿಂದ ನೋಡಿ, ತುಂಬಾ ವರ್ಷಗಳಿಂದ ಭೂಮಿ ವಿಚಾರ ಕೋರ್ಟಲ್ಲಿ ನಿಮಗೆ ಸಮಸ್ಯೆ ಆಗಿದ್ರೆ ಕೋರ್ಟಲ್ಲಿ ಪರಿಹಾರ ಆಗ್ತಿದ್ದಲ್ಲ ಅಂತಂದಾಗ ಈ ಹೋಮಕ್ಕೆ ಸತತವಾಗಿ ಮೂರು ಸಲ ಭಾಗವಹಿಸಿದಾಗ ಆ ಏನೇ ಎಷ್ಟು ವರ್ಷಗಳಾಗಲಿ ಕೋರ್ಟ್ ವಿಚಾರದಲ್ಲಿ ಭೂಮಿ ಕೇಸಾಗಿದ್ರು ಸಹ ಪರಿಹಾರ ಆಗುವಂಥದ್ದು ವಿಶೇಷವಾಗಿ ಬಗುಳಾಂಬಿಕೆ ಹೋಮದಲ್ಲಿ. ಮತ್ತೆ ಇದರಲ್ಲಿ ಹಣ ವಿಚಾರ, ಮನೆಯಲ್ಲಿ ಅಶಾಂತಿ, ನೆಮ್ಮದಿ ಇಲ್ಲ, ಈ ತರ ಸಮಸ್ಯೆಗಳಿಗೆ ಪರಿಹಾರ ಆಗುವಂಥದ್ದು, ಮತ್ತೆ ಗಂಡ ಹೆಂಡತಿ ಜಗಳಗಳ ಪರಿಹಾರ ಆಗುವಂಥದ್ದು, ಕೆಟ್ಟದ್ದನ್ನ ದೂರ ಮಾಡಿ ಒಳ್ಳೇದನ್ನ ಕೊಡುವಂಥವಳು ಬಗುಳಾಂಬಿಕೆ ದೇವಿ. ಮತ್ತೆ ಆ ಸುಮ್ ಸುಮ್ಮನೆ ಮನೆಯಿಂದ ಮದುವೆ ಆದ್ಮೇಲೆ ಒಂದ್ ಎರಡು ತಿಂಗಳಾದ್ಮೇಲೆ ಡೈವರ್ಸ್ ಆಗುವಂಥದ್ದು, ಅವ್ರವ್ರಿಗೆ ಕಿರುಕುಳ ಬರುವಂಥದ್ದು, ಈ ತರ ಸಮಸ್ಯೆಗಳಿಗೆ ಬಂದ ತಾಯಿಯ ಒಂದು ಸೇವೆ ಮಾಡಿದಾಗ ಅವರ ಜೀವನದಲ್ಲಿ ಯಾವುದೇ ಕಷ್ಟಗಳು ಬರಲ್ಲ, ದಾಂಪತ್ಯದಲ್ಲಿ ಯಾವುದೇ ಸಮಸ್ಯೆಗಳು ಬರಲ್ಲ, ಅವ್ರ ದಾಂಪತ್ಯ ಸುಖವಾಗಿ ಇರೋವರೆಗೂ ಚೆನ್ನಾಗಿರುವಂಥದ್ದು ವಿಶೇಷವಾಗಿ ಆ ಬಗುಳಾಂಬಿಕೆ ಹೋಮದಲ್ಲಿ. ಯಾಕಂದ್ರೆ ಪಾರ್ವತಿ ದೇವಿಯ ಇನ್ನೊಂದು ರೂಪ ತಾಯಿ ಸೌಮ್ಯವಾಗಿ ಕೂತಿರುವಂಥದ್ದು, ವಿಶೇಷವಾಗಿ ಭಕ್ತರನ್ನ ಅತಿ ಶಕ್ತಿವಂತಳಾಗಿರುವಂಥದ್ದು ಆ ತಾಯಿ ಒಂದು ಅನುಗ್ರಹ. ಮಾಟ, ಮಂತ್ರ, ಯಂತ್ರ, ತಾಂತ್ರಿಕ ವಿದ್ಯೆಗಳಿಂದ ಏನೇ ಸಮಸ್ಯೆ ಆಗಿದ್ರೂ ಸಹ ಶೀಘ್ರವಾಗಿ ಆ ಪರಿಹಾರ ಕೊಟ್ಟು ಅವರವರ ಕಷ್ಟಗಳನ್ನ ಪರಿಹಾರ ಕೊಡುವಂಥದ್ದು ಆ ಬಗುಳಾಂಬಿಕೆ ದೇವಿ. ಯಾರು ಶ್ರದ್ಧೆ ಭಕ್ತಿಯಿಂದ ಎಲ್ಲ ಸಮಸ್ಯೆಗಳನ್ನ ಆ ತಾಯಿಯಿಂದ ಪ್ರಾರ್ಥನೆಯನ್ನು ಮಾಡ್ತಾರೋ, ಮತ್ತೆ ಮೂರು ಅಮಾವಾಸ್ಯೆಗೆ ಅದಕ್ಕೆ ಓ ಭಾಗವಹಿಸಿ ಮತ್ತೆ ಆ ಕೋರ್ಟ್ ವಿಚಾರ ಏನು ಸಂಬಂಧ ಇರ್ತದೋ ಅದರದ ಒಂದು ಆಧಾರವನ್ನು ತಂದು ಆ ಯಮನಿಗೆ ಅರ್ಪಣೆ ಮಾಡಿದಾಗ ಅತಿ ಶೀಘ್ರವಾಗಿ ಕೋರ್ಟ್ ಪರಿಹಾರ ಆಗುವಂಥದ್ದು ವಿಶೇಷವಾಗಿರುತ್ತೆ. ಜಮೀನು ತಕರಾರಿದ್ರು ಸಹ ಪರಿಹಾರ ಆಗುವಂಥದ್ದು. ಯಾರು ಶ್ರದ್ಧೆ ಭಕ್ತಿಯಿಂದ ಆ ತಾಯಿಗೆ ಭಾಗವಹಿಸಿ ಹೋಮಕ್ಕೆ ಕೂತ್ಕೊಂತಾರೆ ಅವ್ರು ಸಂಪೂರ್ಣವಾಗಿ ಅನುಗ್ರಹ ಕೊಟ್ಟು ಅವ್ರಿಗೆ ಅಷ್ಟೈಶ್ವರ್ಯ ಎಲ್ಲ ಕೊಟ್ಟು ಅವರಿಗೆ ಏನು ಕೇಳ್ತಾರೋ ಅವರ ಸಂಕಲ್ಪವನ್ನು ವರಪ್ರಸಾದವಾಗಿ ನೀಡಿ ಅವರಿಗೆ ಇಷ್ಟಾರ್ಥಗಳನ್ನು ಕೊಡುವಂತವಳೇ ಬಗುಳಾಂಬಿಕಾ ದೇವಿ. ಎಲ್ಲರೂ ಬನ್ನಿ, ಆ ದೇವಿಯ ಒಂದು ಸಂಕಲ್ಪವನ್ನು ಸಂಕಲ್ಪಕ್ಕೆ ಪಾತ್ರರಾಗಿ ಮತ್ತೆ ದೇವಿಯ ಅನುಗ್ರಹ ಪಾತ್ರರಾಗಿ ಅವಳನ್ನ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ, ಸಂಕಲ್ಪವನ್ನು ಮಾಡ್ಕೊಳ್ಳಿ. ಯಾವ ಕಷ್ಟ ಇದ್ರೂ ಸಹ ಆ ತಾಯಿ ಪರಿಹಾರ ಮಾಡುವಂತವಳು. ಯಾಕಂತಂದ್ರೆ ಹೋಮ ಅಂತಂದಾಗ ನಮ್ಮ ಮನೆಯಲ್ಲಿ ಮಾಡೋದು ಸಾಧ್ಯವಾಗಲ್ಲ. ನಾವು ಮನೆಯಲ್ಲಿ ಸಪ್ರೇಟಾಗಿ ಮಾಡ್ತೀವಿ ಅಂದ್ರೆ ಸುಮಾರು ಖರ್ಚುಗಳು ಬರುತ್ತೆ. ಆ ದೇವಸ್ಥಾನದಲ್ಲಿ ಮಾಡಿದಾಗ ಅಮ್ಮನವರ ಶಕ್ತಿ ಮತ್ತು ಅಲ್ಲಿರುವಂಥ ದೇವತೆಗಳ ಶಕ್ತಿ ಎಲ್ಲ ಕೂಡಿದಾಗ ನಾವೇನು ಕೂತ್ಕೊಂತೀವೋ ಅದು ಅನುಗ್ರಹ ಆಗುವಂಥದ್ದು ವಿಶೇಷವಾಗಿ. ಹೋಮ ಕೂತ್ಕೊಂಡಾಗ ನಾವು ಶ್ರದ್ಧೆ ಭಕ್ತಿಯಿಂದ ಕೂತ್ಕೋಬೇಕು. ಹೋಮ ಮಾಡ್ತಾ ಇದೀವಿ, ಅಲ್ಲಿ ಆ ತಾಯಿನ ಮಾತ್ರ ಮನಸ್ಸಲ್ಲಿ ಇಟ್ಕೊಬೇಕು. ಬೇರೆ ಕಡೆ ಗಮನ ಹೋಗೋದು, ಆ ಆ ಕಡೆ ಈ ಕಡೆ ಗಮನ ಹೋಗೋದು, ಫೋನಲ್ಲಿ ಮಾತಾಡೋದು, ಈ ತರ ಮಾಡ್ಕೊಂಡು ಹೋದಾಗ ಯಾವ ಕೆಲಸಗಳು ಆಗಲ್ಲ. ಯಾವುದೇ ಹೋಮ ಕೂತ್ಕೊಂಡಾಗ ಶ್ರದ್ಧೆ ಭಕ್ತಿಯಿಂದ ಮನಶುದ್ಧಿಯಿಂದ ಯಾರು ಕೂತ್ಕೊಂಡ ಆ ಯಮ್ಮನ್ನ ಪ್ರತಿನಿತ್ಯ ಹೋಮ ಆಗತಿದ್ದಾಗ ಯಮ್ಮ ಯಾರು ಕೇಳ್ಕೊಂತಾರ, ಅಮ್ಮ ತಾಯಿ ನಂಗೆ ಈ ಸಮಸ್ಯೆ ಇದೆ, ನಂಗೆ ನೂರು ಸಲ ಯಮ್ಮಂಗೆ ತಲುಸ್ತಾ ಇರ್ತಾರೋ, ಅವಾಗ ಒಂದ್ಸಲಿ ತಥಾಸ್ತು ಅನ್ಕೊಂಡು ಹೊರಟೋತಾಳಂತ ಯಮ್ಮ. ಹಾಗಾಗಿ ಎಲ್ಲಾರು ಬನ್ನಿ, ಆ ಹೋಮಕ್ಕೆ ಭಾಗವಹಿಸಿ ಅಮ್ಮನ ಕೃಪೆಗೆ ಪಾತ್ರರಾಗಿ ಅಂತೇಳಿ ಈ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಭದ್ರಕಾಳಿ, ಜೈ ಬಗುಳಾಂಬಿಕೆ, ಸರ್ವೇ ಜನ ಸುಖಿನೋ ಭವಂತು. ನಮಸ್ಕಾರ.
ಮಾತಾಡಿ.
ಹೇಳಿ.
ಹ್ಞೂ
ನಮ್ಮ ಹೆಸರು ನಿರ್ಮಲಾ ಅಂತ. ನಾವು ಕೆ ಆರ್ ಪುರಮಿಂದ ಬರ್ತಾ ಇದ್ದೀವಿ. ನಾವು ಫಸ್ಟ್ ಐದು ವಾರ ಬಂದು ಪೂಜೆ ಮಾಡ್ಕೊಂಡು ಹೋಗಿದ್ವಿ. ಗುರುಗಳು ಹೇಳಿದ ಥರನೇ ನಮ್ಗೆ ಒಳ್ಳೇದಾಗಿದೆ. ನಾವು ನಮ್ಮ ದೊಡ್ಡ ಮಗನ ಕೆಲಸಕ್ಕೋಸ್ಕರ ಬೇಡ್ಕೊಂಡಿದ್ವಿ. ದೊಡ್ಡವನಿಗೆ ಕೆಲಸಕ್ಕೆ ಅನುಕೂಲ ಆಗಿದೆ. ಈ ಚಿಕ್ಕವನ್ಗೆ ಅದೇ ಥರ ಬೇಡ್ಕೊಳಕ್ಕಂತ ಬಂದಿದ್ದೀವಿ. ಅಮ್ಮನ ದಾರಿ ತೋರಿಸಿ ಒಳ್ಳೇದು ಮಾಡಬೇಕು ಅಂತ ನಾನು ಕೇಳ್ಕೊತಾ ಇದ್ದೀನಿ. ಇಲ್ಲಿರೋ ಬ ಇಲ್ಲಿಗೆ ಎಲ್ಲ ಬರೋ ಎಲ್ಲ ಭಕ್ತಾದಿಗಳಿಗೆ ಎಲ್ಲ ಅಮ್ಮನ ಒಳ್ಳೇದು ಮಾಡಬೇಕು, ಎಲ್ಲರಿಗೂ ಕೈ ಹಿಡಿಬೇಕು, ಎಲ್ಲರಿಗೂ ಒಳ್ಳೇದು ಮಾಡಬೇಕು ಅಂತಾನೆ ಕೇಳ್ಕೊಳ್ಳೋದು.
ಹೌದಾ?
ಹೌದು, ಎಲ್ಲರಿಗೂ ಒಳ್ಳೇದಾಗ್ಲಿ, ನಮ್ಮೊಬ್ರಿಗೆ ಒಳ್ಳೇದಾಗ್ಬೇಕಂತಂತಲ್ಲ, ಎಲ್ಲ ಬರೋ ಎಲ್ಲ ಭಕ್ತಾದಿಗಳಿಗೂ ಒಳ್ಳೇದಾಗಬೇಕು.
ಹ್ಞೂ ಹೌದಾ? ಅಂದರೆ ಅಮ್ಮನ ನಂಬ್ಕೊಂಡು ಬರ್ಬೋದು ಜನಗಳು.
ಹೌದು, ಎಲ್ಲರೂ ಬರ್ಬೋದು, ಧಾರಾಳವಾಗಿ ಬರ್ಬೋದು, ಯಾವುದೇ ಸಂದೇಹ ಇಲ್ಲ.
ಹೌದಾ? ಹಾಂ ಹಾಂ ಹಾಂ
ಒಳ್ಳೆ ಮನ್ಸಿಟ್ಕೊಂಡು, ಒಂದೇ ಮನ್ಸಿಟ್ಕೊಂಡು, ನೀನು ಇದೆಯಮ್ಮ ತಾಯಿ ನಮ್ಗೆ ಕಾಪಾಡ್ತೀಯ ಅಂತ ಒಳ್ಳೆ ಮನ್ಸಿಟ್ಕೊಂಡು ಬಂದ್ರೆ ಆ ಯಮ್ಮನ್ ದಾರಿ ತೋರ್ಸೇ ತೋರಿಸ್ತಾಳೆ, ಒಳ್ಳೇದು ಮಾಡೇ ಮಾಡ್ತಾಳೆ ನಂಬಿಕೆ ನಮಗಿದೆ.
ಇದು ನಿಮ್ಮ ಕೆಲಸ ಆಗಲಿ ಅಂತ ಏನು ಹರಕೆ ಮಾಡ್ಕೊಂಡಿದ್ರಿ? ಅಂದ್ರೆ ಏನು
ದೊಡ್ಡವನಿಗೆ ಕೆಲಸಕ್ಕೆ ಅನುಕೂಲ ಆಗ್ಬೇಕಾಗಿತ್ತು, ಅದು ಇವಾಗ ಆಗಿದೆ, ಅವನಿಗೆ ಆಗಿದೆ.
ಆಗಿದೆ.
ಏನು ಹರಕೆ ಹರಕೆ ಮಾಡ್ಕೊಂಡಿದ್ರಾ?
ಹೌದು, ಆಗಿದೆ.
ಯಾವ ಥರದ್ದು?
ಅವನಿಗೆ ಕಂಪ್ನೀಲಿ ಕೆಲಸ ಆಗ್ಬೇಕು ಅಂತ ಅನ್ಕೊಂಡಿದ್ವಿ, ಅವನಿಗಾಗಿದೆ, ದೊಡ್ಡವನಿಗಾಗಿದೆ.
ಹಾಂ, ಅಲ್ಲ, ನಿಮ್ದು ಹರಕೆ ಸೇವೆ ಏನಿತ್ತು ಅಂತ?
ಅದೇ ಮೂರು ವಾರ ಕುಂಬಳಕಾಯಿ ದೀಪ ಹಚ್ಚಿದ್ವಿ.
ಕುಂಬಳಕಾಯಿ ದೀಪ ಅಷ್ಟೇ
ಹಾಂ ಹಾಂ ಹಚ್ಚಿದ್ವಿ ಅಷ್ಟೇ. ಐದು ವಾರ ಮಾಡಿದ್ವಿ ಅಷ್ಟೇ.
ಅಷ್ಟೇ
ಐದು ವಾರ ಆದ ಒಂದು ಹದಿನೈದು ದಿವಸಕ್ಕೆ ಅವನಿಗೆ ಆಫರ್ ಆಯಿತು, ಆಫರ್ ಬಂದಿದೆ ಅವನಿಗೆ.
ಸಿಕ್ಬಿಡುತ್ತೆ ಕೆಲಸ. ಹೋಮ ಎಲ್ಲ ಅಟೆಂಡ್ ಮಾಡ್ತಾ ಇರ್ತೀರಾ? ಹೋಮಕ್ಕೆಲ್ಲ ಬರ್ತಾ ಇರ್ತೀರಾ?
ಹಾಂ, ಬರ್ತಾ ಇರ್ತೀವಿ ನಾವು, ವಾರ ವಾರನೂ ಬರ್ತಾ ಇರ್ತೀವಿ ನಾವು. ಈಗ ಚಿಕ್ಕವನ್ಗೂ ಬೇಡ್ಕೊಂಡಿದ್ವಿ, ಆ ಯಮ್ಮನ ಆದಷ್ಟು ಬೇಗನೆ ದಾರಿ ತೋರಿಸ್ದೆ ಅಂತ ಕೇಳ್ಕೊತಾ ಇದ್ದೀನಿ ನಾನು.
ಆಗತ್ತೆ.
ಆಗುತ್ತೆ ಆಗುತ್ತೆ, ನಂಬಿದವ್ರ ಕೈ ಬಿಡಲ್ಲ ಭಗವಂತನು.
ಹೌದು, ಅದೇ ನಂಬಿಕೆ ಇಟ್ಕೊಂಡೆ ನಾವು ಬಂದಿದ್ದೀವಿ.
ಈಗ ಮೊದಲನೇ ಮಗನ್ಗೆ ಆಗಿದೆ ಅಂದಮೇಲೆ ಎರಡನೇ ಮಗನಿಗೂ ಆಗ್ತದೆ.
ಹಾ ಆಗ್ತದೆ.
ಹೌದು,
ಅಮ್ಮನವ್ರ ಆಶೀರ್ವಾದ ಮೊದಲನೇ ಮಗನ ಮೇಲೆ ಆಯ್ತು ಅಂದ್ರೆ ಎರಡನೇ ಮಗನ ಮೇಲೆ ಇರ್ತದೆ.
ಈ ಚಿಕ್ಕವನ್ಗೂ ಆಗ್ಬೇಕು ಅಂತ ನಾವು ಕೇಳ್ಕೊಂತ ಇದ್ದೀವಿ.
ಮಾಡಿ, ಈ ಭಕ್ತಿಯಿಂದ ಮಾಡಿ.
ಹೌದು, ಇದು ಇವತ್ತು ಐದನೇ ಶುಕ್ರವಾರ ನಾವು ಮಾಡಿ ಮುಗಿಸಿದ್ದೀವಿ.
ಹಾ.
ಇನ್ಮೇಲೆ ಆ ಯಮ್ಮನ ನಮ್ಗೆ ಕರುಣೆ ತೋರ್ಬೇಕು ಅಂತ ನಾವು ಕೇಳ್ಕೊಂತ ಇದ್ದೀವಿ.
ನಾವು ಹಂಗೆ ಬೇಡ್ಕೊಳ್ತೀವ, ಜೀವನದಲ್ಲಿ ಎಲ್ಲ ನಡೀಲಿ. ಓಕೆ, ಧನ್ಯವಾದಗಳು.
ಹೌದು, ಎಲ್ಲರಿಗೂ ಒಳ್ಳೇದಾಗ್ಲಿ.
ಹಾ, ಅಮ್ಮನವರಿಗೆ ಮಹಾಮಂಗಳಾರತಿ ಆಗ್ತಾ ಇದೆ ಗೈಸ್. ನಾವೆಲ್ಲರೂ ಸೇರಿ ಆ ಮಹಾಮಂಗಳಾರತಿಯಲ್ಲಿ ಪಾತ್ರರಾಗೋಣ. ನಮ್ಮ ಕಷ್ಟಗಳು ಏನಾದರೂ ಇದ್ದರೆ ಮನೆಯಿಂದಲೇ ನೀವು ಹರಕೆ ಕಟ್ಬೋದು ಅಮ್ಮನವ್ರಿಗೆ. ಆ ಹರಕೆ ಪೂರ್ತಿ ಆದರೆ ಅಮ್ಮನವ್ರಿಗೆ ಕುಂಬಳಕಾಯಿ ನಿಂಬೆಹಣ್ಣಿನ ದೀಪ ಹಚ್ಚಿ ನೀವು ಅಮ್ಮನಿಗೆ ಸಲ್ಲಿಸ್ಬೋದು. ಇನ್ನೂ ಏನಾದರೂ ನಿಮ್ಮ ಜೀವನದಲ್ಲಿ ಪ್ರಾಬ್ಲಮ್ಸ್ ಇದ್ದರೆ ಅಮ್ಮನವರ ಸನ್ನಿಧಾನಕ್ಕೆ ಬಂದು ನೀವು ಎಲ್ಲವನ್ನೂ ಸಹ ನಾಗರಾಜ್ ಶಾಸ್ತ್ರಿಯ ಗುರುಗಳ ಹತ್ರ ನೀವು ಕೇಳ್ಬೋದು. ಏನು ಮಾಡಬೇಕು ಎಲ್ಲವನ್ನೂ ಸಹ ಓ ಸಂಪೂರ್ಣವಾಗಿ ನಿಮಗೆ ಹೇಳ್ತಾರೆ. ದೇವರು ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ನನ್ನ ಪ್ರಾರ್ಥನೆ. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡೋದಂತೂ ಮರಿಬೇಡಿ ಗೈಸ್. ಯಾಕಂದರೆ ನೀವು ಒಂದು ಲೈಕು ಸಬ್ಸ್ಕ್ರೈಬು ಆಗ್ತಿರಲ್ಲ ಗೈಸ್, ಅದರಿಂದ ನಮ್ಮ ಚಾನಲ್ಗೂ ಬೂಸ್ಟ್ ಸಿಗುತ್ತೆ. ಇಂಥ ಇಂಫಾರ್ಮೇಟಿವ್ ವೀಡಿಯೋಗಳು ಯಾವಾಗಲೂ ನಾನು ತಲುಪಿಸ್ತಾನೆ ಇರ್ತೀನಿ ಅಂತ ಹೇಳ್ತಾ ಇನ್ನೂ ಮುಂದಕ್ಕೆ ಏನೇನಿದೆ ಎಲ್ಲವನ್ನೂ ಸಹ ನಾನು ನೋಡಿಸ್ತಾ ಹೋಗ್ತೀನಿ ಗೈಸ್. ಈ ಸದ್ಯಕ್ಕೆ ಮಂಗಳಾರತಿ ಸಂಪೂರ್ಣವಾಗಿ ನಿಮ್ಮ ಹರಕೆ ಇದ್ದರೆ ನೀವು ಕಟ್ಕೋಬೋದು. ನಿಮ್ಗೆ ದೇವರು ಯಾವಾಗಲೂ ಅಮ್ಮನವರು ಕೃಪಾ ಇರಲಿ ಅಂತ ಹೇಳ್ತಾ ಇನ್ನೂ ಮುಂದಕ್ಕೆ ಏನೇನಿದೆ ನೋಡೋಣ ಬನ್ನಿ.
ಭದ್ರಕಾಳಿ ಅಮ್ಮನ ದೇವಸ್ಥಾನ ಇದೆ ಅಂತ ಹೇಳಿದರು.
ಹಾಂ ಹಾಂ ಹ್ಞೂ
ನಾನು ಮೊದಲನೇ ಸರಿ ಬಂದಿದ್ದೆ, ಈಗ ಮೂರನೇ ಸರಿ ನಾನು ಬರ್ತಾ ಇರೋವಂಥದ್ದು.
ಹ್ಞೂ ಹ್ಞೂ ಹಾಂ ಹಾಂ
ಮೊದಲನೇ ಸರಿ ಬಂದು ಹರಕೆ ಮಾಡಿಕೊಂಡು ಮದುವೆ ಕಂಕಣ ಬಗ್ಗೆ ವಿಚಾರವಾಗಿ ಹರಕೆ ಮಾಡ್ಕೊಂಡು ಹೋದೆ.
ಹಾಂ ಹಾಂ
ಅಮ್ಮನ ನಾನು ಹೇಳಿದ್ದು ಕೆಲಸ ಅನುಕೂಲ ಆಯಿತು.
ಹಾಂ ಹಾಂ
ಆಮೇಲೆ ಒಂದು ಸ್ವಲ್ಪ ದಿವಸ ಮದುವೆ ಆದಮೇಲೆ ನಾನು ಒಂದು ಎರಡು ತಿಂಗಳು ಗ್ಯಾಪ್ ಆಗಿಬಿಟ್ಟೆ, ಬರಲಿಲ್ಲ.
ಹ್ಞೂ ಹ್ಞೂ
ಆಮೇಲೆ ಸ್ವಲ್ಪ ಈಗ ಅದೆಲ್ಲ ಮುಗಿದಾದ ಮೇಲೆ ಮತ್ತೆ ಸ್ವಲ್ಪ ವ್ಯವಹಾರ, ಇನ್ನೊಂದು ಮತ್ತೊಂದು ಬಿಸ್ನೆಸ್, ಸಂಘಟನೆ.
ಹ್ಞೂ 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 ಹ್ಞೂ
ನನ್ನ ಕರ್ನಾಟಕ ನಾನು ಕರ್ನಾಟಕ ರಕ್ಷಣಾ ವೇದಿಕೆ ಸಮರಸೇನೆ ರಾಜ್ಯಾಧ್ಯಕ್ಷ ಇದ್ದೀನಿ.
ಹಾಂ ಹಾಂ ಹಾಂ
ರಾಜ್ಯದಲ್ಲಿ ಎಲ್ಲ ಜಿಲ್ಲೆಗಳಲ್ಲೂ ನನ್ನದೇ ಆದಂಥ ಸಂಘಟನೆ ಇದೆ.
ಹಾಂ ಹಾಂ
ನನ್ನ ಸಂಘಟನೆ ಇನ್ನೂ ಎಮ್ಮರವಾಗಬೇಕು, ನಾನು ಇನ್ನೂ ಸ್ವಲ್ಪ ಆರ್ಥಿಕವಾಗಿ ಎಲ್ಲ ರೀತಿಯಿಂದಾಗೂ ಬೆಳಿಬೇಕು ಅನ್ನೋ ರೀತಿಯಲ್ಲಿ ನಾನು Bhadrakali ಅಮ್ಮನ ಒಂದು ಸನ್ನಿಧಾನಕ್ಕೆ ಬಂದಿದ್ದೇನೆ.
ಹ್ಞೂ ಹ್ಞೂ ಹೌದಾ?
ಹೌದು.
ಇಲ್ಲಿ ಬಂದ ಭಕ್ತಾದಿಗಳಿಗೆ ಏನು ಹೇಳ್ತೀರಾ ನೀವು?
ನಾನು ಹೇಳೋದು ಇಷ್ಟೇ, ಶ್ರದ್ಧಾಭಕ್ತಿಯಿಂದ ಬಂದು ಇಲ್ಲಿ ಅಮ್ಮನ ಹರಕೆ ಮಾಡಿಕೊಂಡು ಏನು ಇಲ್ಲಿ ಹರಕೆ ಹೇಳಿರ್ತಾರೋ ಆ ಹರಕೆಯನ್ನು ಸಂಪೂರ್ಣವಾಗಿ ಮುಗಿಸ್ಕೊಳ್ಳಿ, ನಿಮಗೆ ಅಮ್ಮ ಒಳ್ಳೇದು ಮಾಡ್ತಾಳೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.
ಹಾಂ ಹ್ಞೂ
ಯಾಕೆ ಅಂತಂದರೆ ನನ್ನ ಅನುಭವ ನನಗೆ ಒಳ್ಳೇದಾಗಿದೆ ಅಂತ ನಾನು ಹೇಳ್ತಾ ಇದ್ದೀನಿ.
ಹಾಂ ಹ್ಞೂ ಹ್ಞೂ
ನನ್ನ ನಾನು ಒಳ್ಳೇದಾಗಿದೆ ಅಂತ ಹೇಳಿದ್ಮೇಲೆ ಇನ್ನೂ ನಾನು ನಾಲ್ಕೈದು ಜನ ಕರ್ಕೊಂಬಂದಿದ್ದೀನಿ ಇಲ್ಲಿಗೆ.
ಹಾಂ ಹಾಂ
ಯಾಕಂತಂದರೆ ಅವ್ರ ಪರಿಸ್ಥಿತಿ ಅದೆಲ್ಲ ನೋಡಿದೆ, ಆರೋಗ್ಯ ಸಮಸ್ಯೆ ಆಗಿರ್ಬೋದು ಮತ್ತು ಕಂಕಣ ಬಗ್ಗೆ ಸಮಸ್ಯೆ ಆಗಿರ್ಬೋದು, ಅದೆಲ್ಲ ಇರೋದ್ರಿಂದ ನಾನು ನನ್ನ ಜೊತೆ ಕರ್ಕೊಂಬಂದು ನನಗೆ ಒಳ್ಳೇದಾಗಿ ನನ್ನಿಂದ ನಾಲ್ಕು ಜನಕ್ಕೆ ಒಳ್ಳೇದಾಗಲಿ ಅನ್ನೋ ಒಂದು ಉದ್ದೇಶದಿಂದ ನಾನು ನಾಲ್ಕು ಜನ ಐದು ಜನ ಕರ್ಕೊಂಬಂದಿದ್ದೀನಿ ಇಲ್ಲಿಗೆ.
ಹ್ಞೂ ಹ್ಞೂ ಆಯ್ತಣ್ಣ, ಧನ್ಯವಾದಗಳು ನಿಮಗೆ.
ಧನ್ಯವಾದ ಧನ್ಯವಾದಗಳು.
ಗೈಸ್, ಇಲ್ಲಿ ಬಂದ ಭಕ್ತಾದಿಗಳೆಲ್ಲ ಒಂದೇ ಮಾತು, ನಮ್ಮ ಕಷ್ಟಗಳೆಲ್ಲ ಅಮ್ಮನವರು ಪರಿಹಾರ ಮಾಡಿದ್ದಾರೆ, ನಾವು ಅಮ್ಮನವರ ಆರಾಧನೆ ಮಾಡ್ತೀವಿ. ಕುಂಬಳ ದೀಪ, ಬೆಲ್ಲದ ದೀಪ ಎಲ್ಲ ಏನಕ್ಕೆ ಹಚ್ಚುತ್ತಾರೆ, ಯಾವುದೊಂದು ಕಾರಣದಿಂದ ಇಲ್ಲಿ ಮುಡುಪೆಲ್ಲ ಕಟ್ತಾರೆ, ಇಲ್ಲಿ ಮೊರೆ ನೀರು ಕೂಡ ಹಾಕಿಸ್ತಾರೆ. ಅಂದರೆ ಸ್ನಾನ ಮಾಡಿಸಿ ನಿಮ್ಮ ಕಷ್ಟಗಳೆಲ್ಲ ಪರಿಹಾರ ಮಾಡಿಸ್ತಾರೆ. ಎಲ್ಲವನ್ನು ಸಹ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನೋಡಿಸ್ತೀನಿ ಗೈಸ್. ಈ ವಿಡಿಯೋ ಲೆಂತ್ ಆಗಿಬಿಡುತ್ತೆ ಅಂತ ಇಷ್ಟೇ ಮಾಡಿದ್ದೀನಿ. ಇನ್ನು ಬರೋ ಮುಂದಕ್ಕೆ ವಿಡಿಯೋದಲ್ಲಿ ಸಂಪೂರ್ಣವಾಗಿ ಇನ್ನೊಂದು ಮಾಹಿತಿ ಸಿಗ್ತದೆ ನಿಮಗೆ. ಎಲ್ರಿಗೂ ಒಳ್ಳೆಯದಾಗಲಿ, ಆ ಅಮ್ಮನ ಕೃಪೆ ನಮ್ಮ ಮೇಲೆ ಸದಾ ಇರಲಿ, ನಮ್ಮ ಕಷ್ಟಗಳು ಸದಾ ಕಾಪಾಡಲಿ ಅಂತ ಹೇಳ್ತಾ ದಯವಿಟ್ಟು ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಅಂತೂ ಮಾಡ್ಕೊಳ್ಳಿ ಅಂತ ಹೇಳ್ತಾ ಧನ್ಯವಾದಗಳು.